ಬೆಳಗ್ಗಿನ ತಿಂಡಿಗೆ, ಸಂಜೆಯ ಸ್ನ್ಯಾಕ್ಸ್ಗೆ ಅತ್ಯಂತ ರುಚಿಕರ ಅನ್ನಿಸೋ ಬಾಳೆಹಣ್ಣಿನ ಬನ್ಸ್, ಅದು ಗೋಧಿ ಹಿಟ್ಟು ಹಾಕಿ ಮಾಡಿದ್ದು, ಸೋಡಾ ಬಳಸದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. Sreeman's kitchenಗೆ ಸ್ವಾಗತ. ನಾನು ಮಾನಸ. ಬಾಳೆಹಣ್ಣಿನ ಬನ್ಸ್ ಮಾಡೋಕ್ಕೆ ನಾನಿಲ್ಲಿ ಒಟ್ಟು ಐದು ಬಾಳೆಹಣ್ಣುಗಳನ್ನು ತಗೊಂಡಿದ್ದೀನಿ. ಹಾಗೆ ಇದರ ಸಿಪ್ಪೆ ಸುಲಿದು ಇಟ್ಕೊತಿದ್ದೀನಿ. ಹೀಗೆ ಸಿಪ್ಪೆ ಸುಲಿದಾದ ಮೇಲೆ ಇದನ್ನೆಲ್ಲ ಈ ಥರ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊತಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ಅಂದರೆ ಹಾಗೆ ಕೈಯಲ್ಲೂ ಮಸೆದು ಪುಡಿ ಮಾಡಿಕೊಂಡ್ರೂ ಆಗುತ್ತೆ. ಈಗ ಇದಕ್ಕೆ ಒಂದು ಅರ್ಧ ಬೌಲ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಮೊಸರು ಒಂದು ಬೌಲು ಕೂಡ ಇದಕ್ಕೆ ಹಾಕಿದ್ದೀನಿ. ಈ ಬನ್ಸ್ಗೆ ಒಂದೊಳ್ಳೆ ರುಚಿ ಮತ್ತು ಸ್ಮೆಲ್ ಬರೋಕ್ಕೆ ಅರ್ಧ ಚಮಚ ಏಲಕ್ಕಿ ಪುಡಿ ಕೂಡ ನಾನಿಲ್ಲಿ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊತಿದ್ದೀನಿ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ನಾನಿಲ್ಲಿ ಹಾಕಿ ಒಂದು ಐದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊತಿದ್ದೀನಿ. ನಾನಿಲ್ಲಿ ಐದು ಬಾಳೆಹಣ್ಣು ತಗೊಂಡಿದ್ದೆ. ಐದು ಬಾಳೆಹಣ್ಣಿಗೆ ಗೋಧಿ ಹಿಟ್ಟು ಕೂಡ ನಾನಿಲ್ಲಿ ಐದು ಬೌಲು ಹಾಕ್ಕೊತಿದ್ದೀನಿ. ಈಗ ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕದೆ ಇದನ್ನು ಕಲಿಸ್ತಾ ಇದ್ದೀನಿ. ನಾವು ರುಬ್ಬುವಾಗ ಮಾಡಿಕೊಂಡ ಹದದಲ್ಲಿನ ನೀರಿನ ಅಂಶನೇ ಇದಕ್ಕೆ ಸಾಕು. ಇದಕ್ಕೆ ಹಾಗಾಗಿ ಎಕ್ಸ್ಟ್ರಾ ನೀರು ಏನು ಹಾಕೋದು ಬೇಡ. ಈ ಥರ ಹಿಟ್ಟನ್ನು ಕಲಸಿದ ಮೇಲೆ ಇದಕ್ಕೆ ಮೇಲಕ್ಕೆ ಎರಡು ಚಮಚ ಕೊಬ್ಬರಿ ಎಣ್ಣೆ ಹಾಕಿ ಮತ್ತೆ ಸ್ವಲ್ಪ ನಾದಿ ಇದನ್ನು ಒಂದು ಅರ್ಧ ಗಂಟೆ ಹೀಗೆ ಮುಚ್ಚಿ ಇಟ್ಟಿದ್ದೀನಿ. ಅರ್ಧ ಗಂಟೆ ಆದಮೇಲೆ ಇದನ್ನು ಮತ್ತೊಂದು ಸಲ ಸ್ವಲ್ಪ ನಾದ್ಕೊಂಡು ಈ ಥರ ಉಂಡೆಯನ್ನು ಮಾಡ್ಕೊತಿದ್ದೀನಿ. ಈಗ ಇದನ್ನು ಸ್ವಲ್ಪ ದಪ್ಪ ಆಗಿ ಲಟ್ಟಿಸಿ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಲು ಇಟ್ಟು ಆ ಎಣ್ಣೆ ಕಾದ ಮೇಲೆ ಲಟ್ಟಿಸಿದ್ದನ್ನು ಇದಕ್ಕೆ ಹಾಕಿ ಹದಾಗಿ ಇದನ್ನು ಈ ಥರ ಕರಿತಾ ಇದ್ದೀನಿ. ಈ ಬನ್ಸನ್ನು ಕಾಯಿ ಚಟ್ನಿ ಜೊತೆ ಸವಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಬೆಳಗ್ಗಿನ ಉಪಹಾರಕ್ಕೆ ಇಲ್ಲ ಅಂದರೆ ಸಂಜೆಯ ಸ್ನ್ಯಾಕ್ಸ್ಗೆ ಒಂದು ಕಪ್ ಕಾಫಿ ಅಥವಾ ಟೀ ಜೊತೆ ಇದು ತಿನ್ನೋಕ್ಕೆ ಭಾಳ ಅಂದರೆ ಭಾಳ ಲೈಕ್ ಇರುತ್ತೆ. ಇದನ್ನು ನೀವು ಮನೆಯಲ್ಲಿ ಬಾಳೆಹಣ್ಣಿದ್ದಾಗ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.